ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? ನಿಮ್ಮ option Australia, America, Malaysia, Germany.
Five, four, three, two, one.
ಸರಿಯಾದ ಉತ್ತರ ಮಲೇಷಿಯಾ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ನಡೆದ ಜಿಲ್ಲೆ ಯಾವುದು? ನಿಮ್ಮ option Shivamogga, Mandya, Gulbarga, Bidar.
Five, four, three, two, one.
ಸರಿಯಾದ ಉತ್ತರ ಮಂಡ್ಯ. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ನಿಮ್ಮ option Andhra Pradesh, Kerala, Sikkim, Goa.
Five, four, three, two, one.
ಸರಿಯಾದ ಉತ್ತರ ಗೋವಾ.